ಕಾಫಿ ತೋಟದಲ್ಲಿ ವಿದ್ಯುತ್ ಸ್ಪರ್ಶಿಸಿ ಕಾಡಾನೆ ಸಾವು. ಪೊನ್ನಂಪೇಟೆ ತಾಲೂಕಿನ ಅರುವತ್ತೊಕ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಿಎಚ್ಎಸ್ ಕಾಲೋನಿ ಸಮೀಪದ ತೋಟದಲ್ಲಿ ನಡೆದ ದುರ್ಘಟನೆ. ಪೊನ್ನಂಪೇಟೆ ತಾಲೂಕಿನ ಅರುವತ್ತೊಕ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಿಎಚ್ಎಸ್ ಕಾಲೋನಿ ಸಮೀಪ ಇರುವ ಲಕ್ಷ್ಮೀಶ್ವರ ಎಸ್ಟೇಟ್ನ ಈಶ್ವರರಾವ್ ಎಂಬುವರ ಕಾಫಿ ತೋಟದಲ್ಲಿ ಆಕಸ್ಮಿಕವಾಗಿ ವಿದ್ಯುತ್ ಸ್ಪರ್ಶಗೊಂಡು ಕಾಡಾನೆಯೊಂದು ಮೃತಪಟ್ಟಿರುವ ಘಟನೆ ನಡೆದಿದೆ. ಮೃತಪಟ್ಟ ಕಾಡಾನೆ ಅಂದಾಜು 10 ವರ್ಷ ಪ್ರಾಯದ ಗಂಡಾನೆ ಆಗಿದ್ದು, ಕಳೆದ 2 ದಿನಗಳ ಹಿಂದೆ ಘಟನೆ ನಡೆದಿರಬಹುದು ಎಂದು ಅಂದಾಜಿಸಲಾಗಿದ್ದು, ತಾರೀಕು 22ರಂದು ಬೆಳಕಿಗೆ ಬಂದಿದೆ. ಕಾಫಿ ತೋಟದಲ್ಲಿ ಹಲಸಿನಕಾಯಿ ತಿನ್ನಲು ಆನೆ ಬಂದಿದ್ದ ಸಂದರ್ಭ ಹಲಸಿನ ಮರದ ಸಮೀಪವೇ ಇದ್ದ ಕಬ್ಬಿಣದ ವಿದ್ಯುತ್ ಕಂಬಕ್ಕೆ ಆನೆ ತಾಗಿಕೊಂಡು ಹೋಗುವಾಗ ವಿದ್ಯುತ್ ಕಂಬ ಅಲುಗಾಡಿ ವಿದ್ಯುತ್ ತಂತಿ ಕಂಬಕ್ಕೆ ತಾಗಿ ಕಬ್ಬಿಣದ ಕಂಬದ ಮೂಲಕ ವಿದ್ಯುತ್ ಹರಿದು ಆನೆ ಮೃತಪಟ್ಟಿರಬಹುದು ಎಂದು ಅಂದಾಜಿಸಲಾಗಿದೆ.
ಬೇಡಲ್ಲ, ನಿಮ್ಮ ಸಮಸ್ಯೆ ಬೇಡಲ್ಲ, ನಾವು ಬಂದು ವಿಸಿಟ್ ಹಾಕೊಳ್ಳಿ. ಒಂದು ಫೋಟೋ ತಗೊಳ್ಳಿ ಡಾಕ್ಟ್ರೇ, ಬಾರಿ.
ಏನು ಹೇಳು?
ಫೋಟೋಸು ನಮ್ದು ಬರಬೇಕು.
ಇದು ಬೇಡ ಕಂಬನ.
ಈ ಘಟನೆ ಮೋಸ್ಟ್ಲಿ ಒಂದು 2-3 ದಿನದ ಮುಂಚೆನೇ ಆಗಿರ್ಬೋದು ಅಂತ ನಮ್ಮ ಅನಿಸಿಕೆ. ಯಾಕೆಂದರೆ ಅದು ಸ್ವಲ್ಪ ನೊಣ ಎಲ್ಲ ಮುತ್ಕೊಂಡು ಕೊಳೆತ ಪರಿಸ್ಥಿತಿಯಲ್ಲಿ ಸ್ವಲ್ಪ ಬರ್ತಾ ಇದೆ. ಇದು ಮೋಸ್ಟ್ ಪ್ರಾಬಬ್ಲಿ ನಮಗೆ ನೋಡಿದ ಸುತ್ತಮುತ್ತ ನೋಡಿದಾಗ ಹಲಸಿನ ಮರಗಳು ಸುತ್ತಮುತ್ತ ಜಾಸ್ತಿ ಇರೋದ್ರಿಂದ ಈ ತೋಟಕ್ಕೆ ಬಂದಿರ್ಬೋದು. ಹಲಸಿನ ಕೀಳು ಮರದಲ್ಲಿ ಪಕ್ಕದಲ್ಲೇ ಕಾಫಿ ಗಿಡಗಳು ತುಂಬ ಗಿಡ್ಡ ಅವಸ್ಥೆಯಲ್ಲಿದೆ, ಸ್ವಲ್ಪ ಹೈಟ್ ಕಮ್ಮಿ ಇದೆ. ಅದ್ರ ಮಧ್ಯೆ ನಮ್ಮ ಕಂಬ ಕೂಡ 11 ಕೆ ವಿದ್ಯುತ್ ಮಾರ್ಗ ಕಂಬ ಕೂಡ ಹಾದು ಹೋಗಿದೆ. ಅದು ಆ ಆನೆ ಮೋಸ್ಟ್ಲಿ ಪಾಸ್ ಆಗಬೇಕಾದ್ರೆ ಆ ಕಬ್ಬಿಣದ ಕಂಬಕ್ಕೆ ಟಚ್ ಆಗಿ ಆ ವೈರು ಆ್ಯಂಗ್ಲರ್ ತಗುಲಿ ಅದು ಮೃತಪಟ್ಟಿರ್ಬೋದು ಅಂತ ಮೇಲ್ನೋಟಕ್ಕೆ ನನ್ನ ಅನಿಸಿಕೆ. ಇದ್ರ ಬಗ್ಗೆ ಪೂರ್ತಿ ವಿವರವನ್ನು ನಮ್ಮ ಸರ್ಕಾರದ ಒಂದು ಅಂಗವಾದಂಥ ವಿದ್ಯುತ್ ಪರಿವೀಕ್ಷಣಾಲಯದವರಾದಂಥ ವಿದ್ಯುತ್ ಪರಿವೀಕ್ಷಕರು ಇವತ್ತು ಸಂಜೆ ಬಂದು ಅದ್ರ ಬಗ್ಗೆ ಪೂರ್ತಿ ಎನ್ಕ್ವೈರಿ ಮಾಡಿ ಡೀಟೇಲ್ಸ್ ಎಲ್ಲ ಅವರು ಕೊಡ್ತಾರೆ. ಇದು ಮೋಸ್ಟ್ಲಿ ಆಗಿರ್ಬೋದು ಅಂತ ನಮ್ಮ ಅನಿಸಿಕೆ ಇದೆ. ಹಾಗೆ ಕಂಬನೂ ಕೂಡ ಸ್ವಲ್ಪ ಬೆಂಡಾಗಿರೋದ್ರಿಂದ ಅದು ಆನೆ ಬಂದು ಅದಕ್ಕೆ ಟಚ್ ಗುದ್ದಿರೋದ್ರಿಂದ ಅದು ಆ್ಯಂಗ್ಲರ್ ಟಚ್ ಆಗಿದೆ. ನಮ್ಮ ಕಡೆಯಿಂದ ನಾವೆಲ್ಲ ಕಡೆ ಈಗ ಸುಮಾರು ಒಂದು 1500 ಕಂಬಗಳನ್ನ ನಮ್ಮ ಎಲ್ಲ ವ್ಯಾಪ್ತಿಗಳಲ್ಲಿ ಹಾಕಿಸಿ ಎಲ್ಲಿ ಸ್ಯಾಗಿದೆ ಅತ್ಯಂತ ಆನೆಗಳು ಎಲ್ಲೆಲ್ಲಿ ಓಡಾಡ್ತಾವೆ ಅಂತ ಕಡೆ ಎಲ್ಲ ನಾವು ಹೈಟ್ ಮಾಡಿಸಿದ್ದೀವಿ ಲೈನೆಲ್ಲ. ಇದು ಕೂಡ ಒಂದು ದುರದೃಷ್ಟಕರವಾಗಿ ಈ ಸಂಗತಿ ಒಂದು ನಡೆದೋಗಿರ್ತದೆ.
ಮೃತಪಟ್ಟ ಆನೆಯ ದಂತಗಳನ್ನು ಬೇರ್ಪಡಿಸಿ ಅರಣ್ಯ ಇಲಾಖೆ ವಶಕ್ಕೆ ತೆಗೆದುಕೊಳ್ಳಲಾಗಿದ್ದು, ಆನೆಯ ಮರಣೋತ್ತರ ಪರೀಕ್ಷೆ ಬಳಿಕ ಜೆಸಿಬಿಯಿಂದ ಗುಂಡಿ ತೆಗೆದು ಘಟನೆ ನಡೆದ ಸ್ಥಳದಲ್ಲಿಯೇ ಹೂಳಲಾಯಿತು. ಘಟನೆ ನಡೆದ ಸ್ಥಳಕ್ಕೆ DFO NH Jagannath, ACF Gopal, Ponnampet ವಲಯ ಆರ್ಎಫ್ಒ ಬಿಎಂ ಶಂಕರ್, ತಿತಿಮತಿ ವಲಯ ಆರ್ಎಫ್ಒ ಗಂಗಾಧರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪಶುವೈದ್ಯಾಧಿಕಾರಿಗಳಾದ ಡಾಕ್ಟರ್ ರಮೇಶ್, ಡಾಕ್ಟರ್ ಚಿಟ್ಟಿಯಪ್ಪ ಮರಣೋತ್ತರ ಪರೀಕ್ಷೆ ನಡೆಸಿದರು. ಡಿಎಫ್ಒ ಜಗನ್ನಾಥ್ ಅವರು ಘಟನೆಯ ಬಗ್ಗೆ ಕೊಡಗು ಧ್ವನಿಯೊಂದಿಗೆ ಮಾಹಿತಿ ಹಂಚಿಕೊಂಡರು.
ಪೊನ್ನಂಪೇಟೆ ವಲಯದ 60 ಒಂದು ಗ್ರಾಮದ ಒಂದು ಈಶ್ವರ್ ರಾವ್ ಎಂಬ ಒಂದು ಜಮೀನಿನಲ್ಲಿ ಕಾಫಿ ಎಸ್ಟೇಟ್ ಒಳಗಡೆ ಒಂದು ಗಂಡು ಆನೆ, ಸುಮಾರು 10 ವರ್ಷದ ವಯಸ್ಸು ಗಂಡು ಆನೆಗೆ 2 ದಿವಸದ ಕೆಳಗಡೆ, ಪ್ರಾಯಶಃ ಮೊನ್ನೆ ರಾತ್ರಿ ಆಗಿರ್ಬೋದು ಅಂತ ನಾವು ಅಂದ್ಕೊಳ್ತೀವಿ. ನಿನ್ನೆ ಅಲ್ಲ, ಆ ಒಂದು ಆನೆಗೆ ಒಂದು ಕುತ್ಕೊಂಡಿರೋ ಪೊಸಿಷನ್ಲಿ ಸಾವಾಗಿದೆ. ಅದನ್ನು ಮೇಲ್ನೋಟಕ್ಕೆ ಗಮನಿಸಿದಾಗ ಏನು ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಕಬ್ಬಿಣದ ಎಲೆಕ್ಟ್ರಿಕ್ ಪೋಲ್ನಲ್ಲಿ ಅದು ಟಚ್ ಆಗಿರ್ಬೋದು ಅಂತ ನಮ್ಮ ಈಗ ಪ್ರಾಥಮಿಕವಾಗಿ ಅನ್ನಿಸ್ತಾ ಇದೆ. ಇದು ಲೈನಲ್ಲಿ ಆಕಸ್ಮಿಕವಾಗಿ ಏನು ಮೇಲ್ಗಡೆ ಲೈನ್ ರನ್ ಆಗಿರೋ ಪ್ಲೇಸಲ್ಲಿ ಕರೆಂಟು ಏನಾದರೂ ಲೀಕೇಜ್ ಆಗಿ ಆ ಸಮಯದಲ್ಲಿ ಆನೆ ಅಲ್ಲಿ ಪಾಸ್ ಆಗ್ಬೇಕಾದ್ರೆ ಸೊಂಡಿಲು ಟಚ್ ಆಗಿರೋ ಜಾಗದಲ್ಲಿ ಇದ್ದಾಗ ಕಂಬದ ಮೂಲಕ ಹರಿದು ಅದರಿಂದ ಸೊಂಡಿಲಿನ ಮೂಲಕ ಆನೆಗೆ ದೇಹಕ್ಕೆ ಹೋಗಿ ಆ ಸ್ಥಳದಲ್ಲಿ ಆನೆ ಸಿಟ್ಟಿಂಗ್ ಪೊಸಿಷನಲ್ಲಿ ಕೂತ್ಕೊಂಡಿರೋದು ನಾವು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇದು ಮುಂದಿನ ತನಿಖೆಗಾಗಿ ನಾವು ಮಾನ್ಯ ನ್ಯಾಯಾಲಯದ ಅನುಮತಿ ಪಡೆದು ಈಗ ಈ ತೋಟದ ಮತ್ತು ಏನು ಎಲೆಕ್ಟ್ರಿಕ್ ಬೆಸ್ಕಾಂ ಚೆಸ್ಕಾಂ ಲೈನು ಏನು ಚೇಂಜ್ ಮಾಡಬೇಕು ಅಂತ ಇತ್ತು, ಅವನ್ನೆಲ್ಲ ಅವ್ರ ಮೇಲೆ ನಾವು ಒಂದು ಪ್ರಾಥಮಿಕ ತನಿಖೆಗೆ ಕೋರ್ಟ್ ಅನುಮತಿ ಪಡೆದು ಮುಂದಿನ ಕ್ರಮ ನಾವು ವಹಿಸ್ತೀವಿ.
ಈ ಸಂದರ್ಭ ಡಿಆರ್ಎಫ್ಒ ದಿವಾಕರ್, ಸಚಿನ್, ಸಂದೇಶ್, ಗುರುನಾಥ್, ನಿಸಾರ್, ರಕ್ಷಿತ್, ಅರಣ್ಯ ರಕ್ಷಕರು, ಆರ್ಆರ್ಟಿ ಸಿಬ್ಬಂದಿ, ಗೋಣಿಕೊಪ್ಪ ಚೆಸ್ಕಾಂನ ಜೆಇ ಹೇಮಂತ್ ಕುಮಾರ್, ಚೆಸ್ಕಾಂ ಸಿಬ್ಬಂದಿ ಇದ್ದರು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.